ಮಠದ ವಿದ್ವಾಂಸರಾದ ಮೌನೇಶ್ರವರಿಂದ ಗುರುಗಳ ಬಗ್ಗೆ, ಗುರುಮಠದ ಬಗ್ಗೆ ವಿಶ್ಲೇಷಣೆ.
ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಗೇ ನಾರಾಯಣೇ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ಲಯ ಎನ್ನುವಂತಹ ಅವಸ್ಥೆಗಳಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯಾಗಿದ್ದುಕೊಂಡು ಮಂಗಳಾಪುರದ ಕ್ಷೇತ್ರದಲ್ಲಿ ಗರ್ಭಗುಡಿಯಲ್ಲಿ ಬಿಂಬ ಮಧ್ಯದಲ್ಲಿ ಸನ್ನಿಹಿತಳಾಗಿದ್ದುಕೊಂಡು ಕಷ್ಟ ಅಂತ ಹೇಳಿ ತಾಯಿಯ ಸನ್ನಿಧಾನಕ್ಕೆ ಬರುವ ಎಲ್ಲ ಮಕ್ಕಳ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಕುಲಮಾತೆ ಶ್ರೀ ಕಾಳಿಕಾಂಬೆಯ ಸನ್ನಿಧಾನಕ್ಕೆ ನಮನಗಳನ್ನು ಅರ್ಪಿಸಿಕೊಳ್ಳುತ್ತಾ, ವೇದಾಂತಾಚಾರ್ಯಮಾಚಾರ್ಯ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮ ಸಂಸ್ಥಾಪಿನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಇಡೀ ವಿಶ್ವಬ್ರಾಹ್ಮಣ ಸಮಾಜದ ಕುಲಗುರುಪೀಠವಾಗಿರುವಂತಹ ಶ್ರೀಮಜ್ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠದಲ್ಲಿ ವಿರಾಜಮಾನರಾಗಿರುವಂತಹ ಅನಂತಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಅಮೃತ ಸದೃಶವಾಗಿರುವಂತಹ ದಿವ್ಯ ಸನ್ನಿಧಾನಕ್ಕೆ ಸಾಷ್ಟಾಂಗ ಪ್ರಣಾಮಪೂರ್ವಕವಾಗಿ ನಮನಗಳನ್ನು ಅರ್ಪಿಸಿಕೊಳ್ಳುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ಹಾಗೆ ಇವತ್ತು ಭಾನುವಾರ, ಈ ಭಾನುವಾರದ ಈ ದಿನ ಸರ್ಕಾರಿ ರಜೆಯನ್ನು ಘೋಷಿಸಿದ್ದಾರೆ. ಹಾಗಿರಬೇಕಾದ್ರೆ ನಮ್ಮ ಮಕ್ಕಳು ನಮ್ಮ ಮನೆಯವರು ಎನ್ನುವಂತಹ ದೃಷ್ಟಿಯಲ್ಲಿ ಕುಟುಂಬಕ್ಕೆ ಒಂದು ರಜೆ ಸಿಕ್ಕಿದೆ, ಮನೆಯವರೊಂದಿಗೆ ಒಂದು ಆರಾಮದಲ್ಲಿ ಇರುವ ಎನ್ನುವಂತಹ ಸಂದರ್ಭದಲ್ಲಿಯೂ ಸಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡರು. ಸಂಸಾರದ ಒಂದು ಗೊಡವಿನಲ್ಲಿ ಆ ಒಂದು ಟೆನ್ಷನ್ ಇರ್ತದೆ ಸಂಸಾರದ, ಮಕ್ಕಳಿಗೆ ರಜೆ ಸಿಕ್ಕಿದೆ, ಮಕ್ಕಳೊಟ್ಟಿಗೆ ಒಂದು ಒಂದಿನಾದರೂ ಇರುವ ಅಂತಿರಬೇಕಾದ್ರೆ ಹಿತರಕ್ಷಣಾ ವೇದಿಕೆಯವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಯಾರು ಸಹ ಬೇಸರ ಮಾಡದೆ ನಿಷ್ಕಲ್ಮಶವಾದಂತಹ ಮನಸ್ಸಿನಿಂದ ಗುರುಗಳ ಮಂಗಳಮಯವಾದಂತಹ ಮಂತ್ರಾಕ್ಷತೆ ಬೇಕು, ಹಾಗೆ ಸಾಯಂಕಾಲದಲ್ಲಿ ನೆರವೇರುವಂತಹ ದುರ್ಗಾ ದೀಪ ನಮಸ್ಕಾರದಲ್ಲಿ ಸಹ ಭಾಗಿಯಾಗಿ ಆ ತಾಯಿಯ ಅನುಗ್ರಹ ಬೇಕು ಎನ್ನುವಂತಹ ದೃಷ್ಟಿಯಿಂದ ಸೇರಿರುವಂತಹ ಎಲ್ಲ ಸಹೃದಯ ಸಮಾಜ ಬಾಂಧವರ ಹೃದಯಾಂತರಾಳದಲ್ಲಿ ಅಡಗಿರುವಂತಹ ಭಗವಂತನ ಚೈತನ್ಯಕ್ಕೆ ಕರಜೋಡಿಸಿ ನಮನಗಳನ್ನು ಅರ್ಪಿಸಿಕೊಳ್ತಾ, ನನ್ನೆಲ್ಲ ಸಹಪಾಠಿ ಮಿತ್ರರು ಇದ್ದಾರೆ, ಅವರಿಗೂ ಸಹ ನಮನಗಳನ್ನು ಅರ್ಪಿಸಿಕೊಳ್ತಾ, ಎಂದು ಗುರುವಿನ ಮಹಿಮೆಯ ಬಗ್ಗೆ ಮಾತಾಡಲಿಕ್ಕೆ ಅಧ್ಯಕ್ಷರು ಹೇಳಿದರು. ಗುರುವಿನ ಮಹಿಮೆಯನ್ನು ಹತ್ತು ಹದಿನೈದು ನಿಮಿಷದಲ್ಲಿ ಹೇಳಿ ಮುಗಿಸುವಂತಹ ಮಾತಲ್ಲ ಅದು. ಯಾಕಂದರೆ ಗುರುವಿನ ಮಹಿಮೆ, ಗುರುವಿನ ಮಹತ್ವವನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅನುಭವಕ್ಕೆ ತಂದುಕೊಂಡು ಬೇಕಂತೆ. ಹಾಗಾಗಿ ಹತ್ತು ನಿಮಿಷದ ಅವಕಾಶವನ್ನು, ಹತ್ತು ಹದಿನೈದು ನಿಮಿಷದ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ತಿಳಿದಿರುವ ಮಟ್ಟಿಗೆ ಗುರುವಿನ ಮಹಿಮೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಚಿಕ್ಕ ಪ್ರಯತ್ನವನ್ನು ಮಾಡ್ತೇನೆ.
ಗುರು ಅಂತ ಹೇಳುವಂಥದ್ದು ಎರಡು ಅಕ್ಷರದಿಂದ ಕೂಡಿದೆ, ಗು ಮತ್ತೆ ರು. ಈ ಎರಡು ಅಕ್ಷರ ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರ್ತದೆ ಅಂತ ನೋಡುವ. ಸುಭಾಷಿತಕಾರರು ಹೇಳ್ತಾರೆ, ಗುಕಾರಶ್ಚಾಂಧಕಾರೋಹಿ ರುಕಾರಸ್ತೇಜ ಉಚ್ಯತೆ ಅಜ್ಞಾನ ಗ್ರಾಸಕಂ ಬ್ರಹ್ಮ ಗುರುದೇವನ ಸಂಶಯ ಅಂತ. ಈ ಗು ಮತ್ತೆ ರು ಎನ್ನುವಂತಹ ಅಕ್ಷರಗಳನ್ನು ಅವರು ವಿಶ್ಲೇಷಣೆ ಮಾಡ್ತಾ, ಗುಕಾರವು ನಮ್ಮ ಅಜ್ಞಾನವೆಂಬಂತಹ ಕತ್ತಲನ್ನು ಸೂಚಿಸಿದರೆ, ರುಕಾರವು ಸುಜ್ಞಾನವೆಂಬಂತಹ ತೇಜಸ್ಸನ್ನು ನಮಗೆ ಹೇಳ್ತದಂತೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಗುರುಗಳು ನಮ್ಮನ್ನ ಅಜ್ಞಾನವೆಂಬಂತಹ ಕತ್ತಲಿನಿಂದ ಹೋಗಲಾಡಿಸಿ ಸುಜ್ಞಾನದ ಬೆಳಕಿನತ್ತ ಕೊಂಡೊಯ್ತಾರೆ ಅಂತ. ಒಂದು ಕೋಣೆಯಲ್ಲಿ ಕಸ ಇದೆ ಅಂತ ಭಾವಿಸಿಕೊಳ್ಳುವ. ಕಸ ಇದ್ದಾಗ ಹಿಡಿಸುಡಿ ತಂದಿಟ್ಟರೆ ಕಸ ಹೋಗ್ತದ? ಇಲ್ವಲ್ಲ. ನಾವು ನಮ್ಮ ಪ್ರಯತ್ನಪೂರ್ವಕವಾಗಿ ಗುಡಿಸಬೇಕು. ಆದರೆ ಕತ್ತಲೆ ಇದೆ ಅಂತ ಭಾವಿಕೊಳ್ಳುವ, ಒಂದು ಕೋಣೆಯಲ್ಲಿ ಕತ್ತಲೆ ಇದೆ ಎಂದು ಭಾವಿಸಿಕೊಂಡು ಅಲ್ಲಿ ನಾವು ಒಂದು ದೀಪವನ್ನು ಹಚ್ಚಿದರೆ, ಮುಂದೆ ದೀಪ ಹಚ್ಚಿದಾಗ ಕತ್ತಲೆ ನೀನು ಹೋಗು ಅಂತ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. ದೀಪವನ್ನು ಬೆಳಗಿದ ಕೂಡಲೇ ಕತ್ತಲೆ ತನ್ನಿಂತಾನಾಗಿಯೇ ಹೋಗ್ತದೆ. ಹಾಗೆಯೇ ಗುರುಗಳು ನಮ್ಮನ್ನ ಅನುಗ್ರಹ ಮಾಡುವುದರ ಮುಖಾಂತರ, ಗುರುಗಳು ತಮ್ಮ ತಪಸ್ ತಪಸ್ಸಿನ ಫಲವಾಗಿ ನಮ್ಮನ್ನು ಅನುಗ್ರಹಿಸಿದರೆ ನಮ್ಮಲ್ಲಿ ಅಜ್ಞಾನ ಎನ್ನುವಂಥದ್ದು ಮತ್ತೆ ಬರುವುದಿಲ್ಲ, ನಾವು ಸುಜ್ಞಾನದ ಬೆಳಕಿನತ್ತ ಸಾಕ್ತೇವೆ. ಅಂತಹ ಗುರುಗಳ ಮಹಿಮೆಯ ಬಗ್ಗೆ ಒಂದೆರಡು ಮಾತಿನಲ್ಲಿ ಹೇಳ್ತಾ, ನಾವೆಲ್ಲ ಗುರುಗಳ ಆಶೀರ್ವಚನಕ್ಕೋಸ್ಕರ ಕಾಯ್ತಾ ಇರುವಂಥದ್ದು. ಹಾಗಿರಬೇಕಾದ್ರೆ ಮಧ್ಯದಲ್ಲಿ ಒಂದೆರಡು ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಗುರು ಯಾವ ರೀತಿಯಾಗಿ ನಮ್ಮನ್ನು ಅನುಗ್ರಹಿಸ್ತಾನೆ? ಒಬ್ಬ ಶಿಲ್ಪಿ ಶಿಲೆಯಲ್ಲಿರುವಂತಹ ಬೇಡದೇ ಇರುವಂತಹ ಬಿಡಿ ಭಾಗಗಳನ್ನು ಬೇರ್ಪಡಿಸಿ ಒಂದು ಸುಂದರವಾದಂತಹ ವಿಗ್ರಹವನ್ನು ನಮಗೆ ನೀಡುತ್ತಾನೆ. ಬೇಡದೇ ಆಗಿರುವಂತಹ ಎಲ್ಲ ಕೆತ್ತನೆ ಮಾಡಿ ಮಾಡಿ, ನಾವೆಲ್ಲ ಶಿಲ್ಪಿಗಳೇ, ನಮಗೆ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಹಾಗಿರಬೇಕಾದ್ರೂ ಶಿಲೆಯಲ್ಲಿರುವಂತಹ ಬೇಡದ ಭಾಗವನ್ನು ತೆಗೆದು ಸುಂದರವಾದಂತಹ ಶಿಲೆಯನ್ನು, ಒಂದು ಶಿಲ್ಪವನ್ನು, ವಿಗ್ರಹವನ್ನು ನೀಡುತ್ತಾನೆ. ಹಾಗೆಯೇ ಗುರುಗಳೂ ಸಹ ನಮ್ಮಲ್ಲಿ ಇರುವಂತಹ ಅಜ್ಞಾನವನ್ನು, ಬೇಡದೇ ಇರುವಂತಹ ಏನೇ ಚಿಂತನೆಗಳಿದ್ರೂ ಆ ಎಲ್ಲ ಚಿಂತನೆಗಳನ್ನು ಬದಿಗೆ ಸರಿಸಿ ಭಗವಂತನನ್ನು ಕಾಣಲಿಕ್ಕಿರುವಂತಹ ಮಾರ್ಗಕ್ಕೆ ಇರುವಂತಹ ಎಲ್ಲ ಅಡೆತಡೆಗಳನ್ನು ಬದಿಗೆ ಸರಿಸಿ ಭಗವಂತನತ್ತ ಸಾಗಲಿಕ್ಕಿರುವಂತಹ ಮಾರ್ಗವನ್ನು ನಮಗೆ ನೀಡ್ತಾರೆ. ಗುರುಗಳೊಂದಿಗೆ ನಾವು ಸೇರಿದರೆ, ಗುರುಗಳ ಮಾರ್ಗದರ್ಶನ, ಗುರುಗಳ ಅನುಗ್ರಹ ನಮ್ಮ ಮೇಲೆ ಆದರೆ ಏನು ಪ್ರಯೋಜನ ಅಂತ ಹೇಳಿದರೆ, ಒಂದು ಸಣ್ಣ ಕಥೆ ಇದೆ.
ಸಂಸ್ಕೃತದಲ್ಲಿ ಚೋರಸ್ಯ ಮನಃಪರಿವರ್ತನಂ ಎನ್ನುವಂಥ ಒಂದು ಕತೆ ಇತ್ತು. ಶಾಲೆಗೆ ಹೋಗಬೇಕಾದ್ರೆ ಎಂಟನೇ ತರಗತಿಯಲ್ಲಿ ಒಂದು ಕತೆ. ಒಬ್ಬ ಕಳ್ಳ ಇದ್ದ. ಅವನು ಕಳ್ಳನ ಬುದ್ಧಿ ಗೊತ್ತಿದೆ, ಕದಿಯುವಂಥದ್ದು, ಬೇರೆಯವರ ಮನೆಗೆ ಕನ್ನ ಹಾಕೋದು. ಹಾಗೆ ಒಂದಿನ ಅವನು ಒಬ್ಬ ಆಗರ್ಭ ಶ್ರೀಮಂತನ ಮನೆಗೆ ಹೋಗಿದ್ದ. ತನ್ನ ಕೆಲಸದಲ್ಲಿ ತೊಡಗಿದ್ದ. ಇನ್ನೇನು ಕದಿಬೇಕು ಅನ್ನೋಷ್ಟರೊಳಗೆ ಆ ಶ್ರೀಮಂತ, ಆ ಧನಿಕ ಮತ್ತೆ ಅವನ ಹೆಂಡತಿ ಮಾತನಾಡುವಂತಹ ವಿಷಯ ಕೇಳುತ್ತದೆ ಅವನಿಗೆ. ತನ್ನ ಅವನ ಮಗಳಿಗೆ ವಿವಾಹವಾಗುವಂತಹ ಪ್ರಾಯ ಬಂದಿತ್ತು. ಹಾಗಾಗಿ ಆ ಧನಿಕ ಮತ್ತು ಅವನ ಹೆಂಡತಿ ತನ್ನ ಮಗಳಿಗೆ ಒಳ್ಳೆಯ ಯುವಕ ಒಂದು ಅನುರೂಪನಾಗಿರುವಂತಹ ವರನನ್ನು ಹುಡುಕಬೇಕು. ಇಲ್ಲೇ ಪಕ್ಕದಲ್ಲಿ ಒಂದು ಆಶ್ರಮವಿದೆ, ಅಲ್ಲಿ ಯಾರಾದರೂ ಸಕಲ ವಿಧವಾದಂತಹ ಶಾಸ್ತ್ರಗಳನ್ನು ವೇದಗಳನ್ನು ಅಧ್ಯಯನ ಮಾಡಿರುವಂತಹ ಸುಶಿಕ್ಷಿತನಾಗಿರುವಂತಹ ವಿದ್ಯಾರ್ಥಿಯನ್ನು ಹುಡುಕಿ ವಿವಾಹ ಮಾಡಿಕೊಡುವ ಅಂತ ಅವರು ಮಾತನಾಡ್ತಾ ಇದ್ರು. ಎಲ್ಲ ಸಂಭಾಷಣೆಯನ್ನು ಮನೆಗೆ ಕದಿಲಿಕ್ಕೆ ಹೋಗಿದ್ದಂತಹ ಕಳ್ಳ ಕೇಳಿಸ್ಕೊಳ್ತಾನೆ. ಅವನ ದುರಾಲೋಚನೆ ಏನಂದರೆ, ಅವನ ಮಗಳನ್ನು ನಾನು ಮದುವೆ ಆದರೆ ಇವನ ಎಲ್ಲ ಆಸ್ತಿ, ಇವನ ಎಲ್ಲ ಸಂಪತ್ತು ನನ್ನದಾಗ್ತದೆ, ಮಗಳು ಸಹ ನೋಡ್ಲಿಕ್ಕೆ ಚೆನ್ನಾಗಿದ್ದಾಳೆ, ನನ್ನ ಜೀವನ ಇಲ್ಲಿಗೆ ಸಾಕಾಗ್ತದೆ. ಯಾಕಂದರೆ ಅವನ ಮಗಳನ್ನು ಮದುವೆಯಾಗಿ ಎಲ್ಲ ಸಂಪತ್ತು ನಂದಾದರೆ ಸಾಕಲ್ವ, ಇನ್ನೇನು ಬೇಕು ಅಂತ ಹೇಳಿ ಅವತ್ತೇ ಅವನು ಕದೀಲಿಲ್ಲ, ಸೀದಾ ಊರಿನ ಹೊರಗಿರುವಂತಹ ಆಶ್ರಮಕ್ಕೆ ಹೋಗ್ತಾನೆ. ಆಶ್ರಮಕ್ಕೆ ಸೇರಿ ಅವರೊಂದಿಗೆ ಬೆರೀತಾನೆ ಅವನು. ನಿಧಾನವಾಗಿ ಆ ಅಲ್ಲಿಯ ವಿದ್ಯಾರ್ಥಿಗಳು ಗುರುಗಳ ಮಾರ್ಗದರ್ಶನದಂತೆ ಗುರುಗಳು ಹೇಳಿಕೊಟ್ಟ ಹಾಗೆ ಬೆಳಗ್ಗೆ ಬೇಗ ಎದ್ದು ನದಿಯ ತೀರದಲ್ಲಿ ಸ್ನಾನವನ್ನು ಮಾಡಿ ಅವರೊಂದಿಗೆ ಅವನು ಸಹ ನಿಧಾನ ನಿಧಾನವಾಗಿ ಬೆರೀತಾ ಹೋಗ್ತಾನೆ. ಅವನಿಗೇ ಗೊತ್ತಿಲ್ಲದ ಹಾಗೆ ಅವನ ಮನಸ್ಸು ಬದಲಾಗ್ತದೆ. ಸಣ್ಣ ಮಾಡಿ ಹೇಳ್ತೇನೆ ಕಥೆಯನ್ನು. ಅವನ ಮನಸ್ಸು ಬದಲಾಗಿ ಅಲ್ಲಿಯ ವಿದ್ಯಾರ್ಥಿಗಳ ಜೊತೆಗೆ ಅವನು ಸಹ ವೇದವನ್ನು ಅಧ್ಯಯನ ಮಾಡ್ತಾನೆ. ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾ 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 ಅವನಿಗೇ ಗೊತ್ತಿಲ್ಲದ ಹಾಗೆ ಅವನ ಮನಸ್ಸು ಬದಲಾಗಿ ಹೋಗ್ತದೆ. ಅವನು ಬಂದ ವಿಷಯ ಏನಂದರೆ, ನಾನು ಕದಿಯುವುದನ್ನು ಬಿಟ್ಟು ಅವನ ಸಂಪತ್ತನ್ನೆಲ್ಲ ತನ್ನ ವಶ ಮಾಡಿಕೊಳ್ಳಬೇಕು ಇಲ್ಲಿ ಗುರುಕುಲಕ್ಕೆ ಬಂದರೆ ಅಂತ ಎಣಿಸಿಕೊಂಡು ಬಂದವ. ಮುಂದೆ ನೋಡಿದರೆ ಸ್ವಲ್ಪ ದಿನಗಳ ನಂತರ ಆ ಧನಿಕ ಶ್ರೀಮಂತನಾದಂಥವನು ಆ ಗುರುಕುಲಕ್ಕೆ ಬರ್ತಾನೆ. ಬಂದು ಅಲ್ಲಿರುವಂತಹ ಎಲ್ಲ ಶಿಷ್ಯವೃಂದದವರನ್ನು ನೋಡ್ತಾನೆ. ತನ್ನ ಮಗಳಿಗೆ ಯೋಗ್ಯನಾದಂತಹ ವರನನ್ನು ಹುಡುಕ್ತಾ ಹುಡುಕ್ತಾ ಇರಬೇಕಾದ್ರೆ ಈ ಕಳ್ಳನನ್ನು ಸೂಚಿಸ್ತಾರೆ. ಅವನು ನೋಡಲಿಕ್ಕೂ ಸುಂದರವಾಗಿದ್ದ, ಕಳ್ಳನು ನೋಡಲಿಕ್ಕೆ ಸುಂದರವಾಗಿದ್ದುಕೊಂಡು ಅವನನ್ನೇ ಸೂಚಿಸಬೇಕಾದ್ರೆ ಕಳ್ಳ ಏನು ಹೇಳ್ತಾನಂದರೆ, ಅವನ ಮನಸ್ಸು ಬದಲಾಗಿತ್ತು. ಅವನೇ ಹೇಳ್ತಾನೆ, ನಾನು ನಿಮ್ಮ ಮನೆಗೆ ಕದಿಲಿಕೆ ಅಂತ ಬಂದವ, ನಿಮ್ಮ ಸಂಭಾಷಣೆಯನ್ನು ಕೇಳಿದೆ, ಊರಿನ ಹೊರಗಿರುವಂತಹ ಆಶ್ರಮದಲ್ಲಿರುವಂತಹ ವಿದ್ಯಾರ್ಥಿಗಳಲ್ಲಿ ಯಾರಾದರೂ ಒಬ್ಬನನ್ನು ನಾನು ಆಯ್ಕೆ ಮಾಡ್ತೇನೆ ಎನ್ನುವಂತಹ ವಿಷಯವನ್ನು ನಾನು ಕೇಳಿಕೊಂಡೆ, ಹಾಗಾಗಿ ನಾನು ಇಲ್ಲಿ ಬಂದೆ. ಆದರೆ ಈಗ ನನ್ನ ಮನಸ್ಸು ಬೇರೆ ಆಗಿದೆ, ನಾನು ನಿಮ್ಮ ಮಗಳನ್ನು ಬಯಸಲಿಲ್ಲ, ನಾನು ಆಧ್ಯಾತ್ಮದ ಚಿಂತನೆಯನ್ನು ಮಾಡ್ತಾ ಇದ್ದೇನೆ, ನನಗೆ ಭಗವಂತನನ್ನು ಕಾಣಬೇಕು ಅಂತ ಹೇಳಿ ಅವಳನ್ನು ತಿರಸ್ಕರಿಸ್ತಾನೆ. ಅಂದರೆ ನಾವು ತಿಳ್ಕೊಳ್ಬೇಕಾದ್ದೇನೆಂದರೆ, ಗುರುಗಳ ಅನುಗ್ರಹ, ಗುರುಗಳ ಕೃಪಾ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಕಳ್ಳನ ಸಹ ಮನಸ್ಸು ಪರಿವರ್ತನೆಗೊಳ್ಳುತ್ತದೆ. ಹಾಗಿರಬೇಕಾದ್ರೆ ನಾವು ನಿಷ್ಕಲ್ಮಶ ಮನೋಭಾವನೆಯಿಂದ ಗುರು ಸೇವೆಯನ್ನ, ಗುರು ಪಾದುಕಾ ಪೂಜಾರಾಧನೆಯನ್ನ ಮಾಡುವುದರಿಂದ ನಾವು ಸಹ ಭಗವಂತನನ್ನ ಕಾಣಲಿಕ್ಕೆ ಹೆಚ್ಚು ದೂರ ಇಲ್ಲ ಅಂತ ನಾನು ಭಾವಿಸ್ತೇನೆ. ಇನ್ನು ನಮಗೆಲ್ಲ ತುಂಬ ಸಂಶಯ, ಗುರುಗಳು ಸಹ ನಮ್ಮ ಹಾಗೆ ಮನುಷ್ಯರಲ್ವಾ? ಅವರು ಸಹ ನಮ್ಮ ಹಾಗೆ ಮನುಷ್ಯರು, ಅವರಿಗೆ ನಾವು ಕಾಲಿಗೆ ಬೀಳುವಂಥದ್ದು, ಅವರ ಸೇವೆಯನ್ನು ಮಾಡುವಂಥದ್ದು ಅಂತ ಕೆಲವರಿಗೆ ಒಂದು ಸಂಶಯ ಬರ್ತದೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಭಾವೇಶು ವಿದ್ಯತೆ ದೇವಃ ನತು ದೇಹೇನ ಅಂತ ಹೇಳ್ತಾರೆ. ಗುರುಗಳಲ್ಲಿರುವಂತಹ ಆ ಗುರುವೆಂಬ ಚೈತನ್ಯಕ್ಕೆ ಪೂಜೆ ಹೊರತು ಆ ದೇಹಕ್ಕಲ್ಲ ಅಂತೆ. ಅಂದರೆ ಸೂಕ್ಷ್ಮವಾಗಿ ಒಂದು ಸಣ್ಣ ರೀತಿಯಲ್ಲಿ ಹೇಳುವುದಾದರೆ, ಪಾದಪೂಜೆ ಸುಮಾರು ಹತ್ತುವರೆ ಹೊತ್ತಿಗೆ ಪ್ರಾರಂಭ ಆಯಿತು. ಗುರುಗಳು ಬಂದು ಪೀಠದಲ್ಲಿ ವಿರಾಜಮಾನರಾದರು, ನಾವೆಲ್ಲ ಕೂತಿದ್ವಿ. ಪಾದಪೂಜೆ ಶುರುವಾಗಿ ಈಗ ಹನ್ನೆರಡು ಕಾಲ ಆಯಿತು. ಕೂತಂಥವರು ನಾವು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಒಮ್ಮೆ ಕಾಲು ಎತ್ತಿದ್ವಿ, ಕಾಲು ಬದಲಿಸ್ಕೊಂಡಿದ್ವಿ, ಪಕ್ಕದವರ ಹತ್ರ ಸ್ವಲ್ಪ ಮಾತಾಡಿದ್ವಿ, ಮಧ್ಯದಲ್ಲಿ ನೀರು ಬಾಟ್ಲಿದ್ರೆ ಸ್ವಲ್ಪ ಸ್ವಲ್ಪ ನೀರು ಕುಡಿದ್ವಿ, ಆಚೆ ಈಚೆ ಸ್ವಲ್ಪ ನೋಡ್ತಾ ಇದ್ವಿ, ಏನೇನೋ ಮಾಡ್ತಿದ್ವಿ ನಮ್ಮಷ್ಟಕ್ಕೆ. ಒಮ್ಮೆ ಗುರುಗಳನ್ನು ಗಮನಿಸಿದ್ರ, ಪಾದಪೂಜೆ ಆರಂಭ ಆದಾಗಿನಿಂದ ಒಂದು ತೊಟ್ಟು ನೀರು ಕುಡಿಯದೆ ಪದ್ಮಾಸನದಲ್ಲಿ ಕುಳಿತವರು ಇಲ್ಲಿ ಆಗುವಂತಹ ಎಲ್ಲ ಆಗು ಹೋಗುಗಳನ್ನು ತದೇಕ ಚಿತ್ತದಿಂದ ನಾವು ವಿದ್ಯಾರ್ಥಿಗಳು ಮಾಡುವಂತಹ ಪಾದಪೂಜೆಯನ್ನು ಸಹ ಸೇರಿರುವಂತಹ ಎಲ್ಲ ಸಮಾಜ ಬಾಂಧವರು ಏನು ಮಾಡ್ತಾ ಇದ್ದಾರೆ ಅಂತ ಗುರುಗಳು ಗಮನಿಸ್ತಾ ಇದ್ರು. ನೀವು ಗಮನಿಸಿದ್ರ ಗೊತ್ತಿಲ್ಲ. ಮಠದಲ್ಲಿ ಸಹ ಚಾತುರ್ಮಾಸ್ಯಕ್ಕೆ ನೀವೆಲ್ಲ ಬಂದಿರ್ತೀರಿ. ಚಾತುರ್ಮಾಸ್ಯದಲ್ಲಿ ಪಾದಪೂಜೆ ಹನ್ನೊಂದುವರೆಗೆ ಆರಂಭ ಆಗ್ತದೆ. ಹನ್ನೊಂದುವರೆಗೆ ಚಾತುರ್ಮಾ ಪಾದಪೂಜೆ ಆರಂಭ ಆದರೆ ಪಾದಪೂಜೆ, ಆಶೀರ್ವಚನ, ಮಂತ್ರಾಕ್ಷತೆ ಅಂತ ಆಗಬೇಕಾದ್ರೆ ಸುಮಾರು ಎರಡೂವರೆ ಮೂರು ಗಂಟೆ ಆಗ್ತದೆ ಕೆಲವೊಮ್ಮೆ. ಹಾಗಿರಬೇಕಾದ್ರೆ ನಾವು ಪಾದಪೂಜೆ ಆಯಿತು, ಮಂತ್ರಾಕ್ಷರ ತಗೊಂಡ್ವಿ, ನಮ್ಮದು ಊಟ ಆಯಿತು, ಮತ್ತೆ ಪುನಃ ಬಂದು ಸಭಾ ಕಾರ್ಯಕ್ರಮ ಕೂತ್ಕೊಂಡ್ವಿ. ಹಾಗಿರಬೇಕಾದ್ರೆ ಒಮ್ಮೆ ನೀವು ಆಲೋಚನೆ ಮಾಡಿ, ಗುರುಗಳಾದವರು ತಮ್ಮ ತಪೋಬಲದಿಂದ ಒಂದೇ ಸ್ಥಳದಲ್ಲಿ ಕೂತ್ಕೊಳ್ತಾ ಶಿಷ್ಯರ ಆಗು ಹೋಗುಗಳನ್ನು ಎಲ್ಲ ಗಮನಿಸ್ತಾ ಇದ್ದಾರೆ. ಹಾಗಿರಬೇಕಾದ್ರೆ ನಮಿಗೂ ಗುರುಗಳಿಗಿರುವ ವ್ಯತ್ಯಾಸ ಏನು ಅಂತ ನೀವೊಮ್ಮೆ ಗಮನಿಸಿ. ಹಾಗಾಗಿ ಗುರುಗಳು ಒಬ್ಬ ವ್ಯಕ್ತಿಯಲ್ಲ, ಅದೊಬ್ಬ ಶಕ್ತಿ ಅಂತ ನಾವು ತಿಳ್ಕೊಂಡಾಗ ಗುರುವಿನತ್ತ ಸಾಗಲಿಕ್ಕೆ, ಗುರುವಿನ ಮಾರ್ಗದರ್ಶನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಸಮಯ ಆಗ್ತಾ ಇದೆ, ನಾನು ಸಹ ತುಂಬ ಮಾತಾಡಿದರೆ ಉದ್ದಾಗಿ ಹೋಗ್ತದೆ. ನಾವೆಲ್ಲ ಆಶೀರ್ವಚನವನ್ನು ಕೇಳಲಿಕ್ಕಿರುವಂಥದ್ದು. ಹಾಗಾಗಿ ಮಂತ್ರಾಕ್ಷತೆಯ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೇನೆ. ಗುರುಗಳಿಂದ ನಾವು ಮಂಗಳಮಯವಾದಂತಹ ಮಂತ್ರಾಕ್ಷತೆಯನ್ನು ಪಡ್ಕೊಳ್ತೇವೆ. ಆ ಮಂತ್ರಾಕ್ಷತೆಯ ಮಹತ್ವವೇನು? ಮಂತ್ರಾಕ್ಷತೆಯನ್ನು ಪಡ್ಕೊಳ್ಬೇಕಾದ್ರೆ ಯಾವ ರೀತಿಯಾಗಿ ನಾವು ಗುರುಸ್ಮರಣೆಯನ್ನು ಮಾಡಬೇಕು? ಹೇಗೆಂದರೆ, ಗುರುಗಳು ಪ್ರತಿನಿತ್ಯ ಶ್ರೀಚಕ್ರ ನಿಲಯ ವಾಸಿನಿಯಾಗಿರುವಂತಹ ರಾಜರಾಜೇಶ್ವರಿಗೆ ಕುಂಕುಮದಿಂದ ಅರ್ಚನೆಯನ್ನು ಮಾಡ್ತಾರೆ. ಮಠದಲ್ಲಿ ಶಿವಪಂಚಾಯತನ ದೇವತರಿಗೆ ಅಭಿಷೇಕಾದಿಗಳನ್ನು ಪೂಜೆಯನ್ನು ಮಾಡ್ತಾರೆ. ಅಂತಹ ಪವಿತ್ರ ಅಮೃತ ಹಸ್ತದಿಂದ ಮಂತ್ರಾಕ್ಷತೆಯನ್ನು ನಾವು ಪಡ್ಕೊಳ್ಬೇಕಾದ್ರೆ ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ಅಂತ ಹೇಳಿದ್ದಾರೆ. ಪಾದದಿಂದ ತೊಡಗಿ ಶಿರಸ್ಸಿನವರೆಗೆ ಒಮ್ಮೆ ನಾವು ಗುರುಗಳನ್ನು ಕಾಣಬೇಕಂತೆ, ಕಂಡು ಗುರು ನಾಮಸ್ಮರಣೆಯನ್ನು ಮಾಡಬೇಕಂತೆ. ನಾವೆಲ್ಲ ಮನುಷ್ಯರು ಮಾಡೋದಾಗಾದರೆ ಅದರಿಂದ ಏನು ಪ್ರಯೋಜನ ಅಂತ ನಾವು ಎಣಿಸಿಕೊಂಡೇ ಮಾಡೋದು. ಪ್ರಯೋಜನ ಇಲ್ಲದ್ರೆ ಏನೂ ಮಾಡೋದಿಲ್ಲ ನಾವು. ಇದರಿಂದ ಏನು ಪ್ರಯೋಜನ? ಹೀಗೆ ಗುರುಗಳನ್ನು ಪಾದದಿಂದ ತೊಡಗಿ ಶಿರಸ್ಸಿನವರೆಗೆ ಧ್ಯಾನಿಸಿಕೊಳ್ಳುತ್ತಾ ಗುರು ನಾಮಸ್ಮರಣೆಯನ್ನು ಮಾಡ್ತಾ ಇರೋದ್ರಿಂದ ಏನು ಪ್ರಯೋಜನ? ತೇನ ವಿಘ್ನಾಃ ಪ್ರಣಶ್ಯಂತಿ. ಇದರಿಂದ ನಮ್ಮ ಮನಸ್ಸಿನಲ್ಲಿರುವಂತಹ ಏನೆಲ್ಲ ಸಂಕಲ್ಪಗಳುಂಟು, ಅನೇಕ ಕನ್ ಬಣ್ಣ ಬಣ್ಣದ ಕನಸುಗಳಿದೆ ನಮ್ಮಲ್ಲಿ, ಆ ಎಲ್ಲ ಕನಸುಗಳಿಗೆ ಕನಸುಗಳಿಗೆ ಬರುವಂತಹ ಇರುವಂತಹ ತೇನ ವಿಘ್ನಾಃ ಪ್ರಣಶ್ಯಂತಿ, ಎಲ್ಲ ವಿಧವಾದಂತಹ ವಿಘ್ನಗಳು ದೂರ ಆಗ್ತಾರಂತೆ. ಸಿದ್ಧ್ಯಂತಿ ಚ ಮನೋರಥ, ಮನಸ್ಸಿನ ಇಷ್ಟಾರ್ಥಗಳನ್ನು ಈಡೇರಿಸಿಕೊಡ್ತಾರಂತೆ. ಹಾಗಾಗಿ ಗುರುಗಳನ್ನು ಆ ರೀತಿಯಾಗಿ ಕಾಣುತ್ತಾ ಮಂತ್ರಾಕ್ಷತೆಯನ್ನು ಪಡ್ಕೊಳ್ಳುತ್ತೇವೆ. ಈ ಮಂತ್ರಾಕ್ಷತೆಗೆ ಫಲ ಏನು ಅಂದರೆ, ಮಂತ್ರಾಕ್ಷದ ಸ್ವಾಮಿ ಕರಾಗ್ರಯುಕ್ತಾ ಪತಂತಿ ನಿತ್ಯಂ ಯತಿಮಸ್ತಕೇಶು ಶಿಲಾಶ್ಚ ದೇವ ಮನುಜಾ ನರೇಂದ್ರಾಹ ವಂಧ್ಯಂಗನಾಹ ಪುತ್ರಯುತಾಹ ಭವಂತಿ ಅಂತ ಒಂದು ಮಾತಿದೆ. ಗುರುಗಳ ಆ ಪವಿತ್ರ ಅಮೃತ ಹಸ್ತದಿಂದ ಮಂತ್ರಾಕ್ಷತೆಯು ಒಂದು ಶಿಲೆಗೆ ಮೇಲೆ ಬಿದ್ದಾಗ ಆ ಶಿಲೆಯೂ ಸಹ ದೈವತ್ವವನ್ನು ಪಡ್ಕೊಳ್ಳುತ್ತದಂತೆ. ಶಿಲಾಶ್ಚ ದೇವ ಮನುಜ ನರೇಂದ್ರಾಹ, ಸಾಮಾನ್ಯರಾಗಿರುವಂತಹ ನಾವು ನೀವುಗಳು ಗುರು ನಾಮಸ್ಮರಣೆಯನ್ನು ಮಾಡ್ತಾ ಆ ಮಂತ್ರಾಕ್ಷತೆಯನ್ನು ಪ್ರತಿನಿತ್ಯ ಶ್ರದ್ಧೆಯಿಂದ ಭಕ್ತಿಯಿಂದ ಶಿರಸ್ಸಿನ ಮೇಲೆ ಧಾರಣೆ ಮಾಡಿಕೊಂಡಾಗ ಮನುಜ ನರೇಂದ್ರಾಹ, ನಾವೆಲ್ಲ ರಾಜರಾಗ್ತೇವೆ ಅಂದರೆ ನಾವೆಲ್ಲ ರಾಜ ಆಗ್ಲಿಕ್ಕುಂಟ? ಯಾವ ರೀತಿಯಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಪಡ್ಕೊಳ್ಳುತ್ತೇವೆ. ಹಿರಿಯರು ಹಾಕಿಕೊಟ್ಟಂತಹ ಧರ್ಮದ ಮಾರ್ಗದಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ನಾವು ಧರ್ಮವನ್ನು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತಾರಂತೆ. ಹಾಗಾಗಿ ಗುರುಗಳ ಮಂತ್ರಾಕ್ಷತೆಯನ್ನು ನಾವು ಶಿರಸ್ಸಿನಲ್ಲಿ ಧರಿಸುವುದರಿಂದ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರಣೆಯನ್ನು ನೀಡುತ್ತಾರಂತೆ. ಧರ್ಮ ಮಾರ್ಗದಲ್ಲಿ ಮುನ್ನಡೆಯುವುದರಿಂದ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಮನುಜ ನರೇಂದ್ರಾಹ ವಂಧ್ಯಂಗನಾಹ ಪುತ್ರಯುತಾಹ ಭವಂತಿ. ಇನ್ನು ಯಾರಿಗೆ ಸತ್ ಸಂತತಿ ಇಲ್ಲವೋ ಅಂಥವರು ಪ್ರತಿನಿತ್ಯ ಗುರು ನಾಮಸ್ಮರಣೆಯನ್ನು ಮಾಡ್ತಾ ಮಂತ್ರಾಕ್ಷತೆಯನ್ನು ಶಿರಸ್ಸಿನಲ್ಲಿ ಧರಿಸುವುದರಿಂದ ಸತ್ಸಂತತಿಯನ್ನು ಪಡೀಲಿಕ್ಕೆ ಸಾಧ್ಯ ಅಂತೆ. ಅಂತಹ ಗುರುಗಳನ್ನು ನಾವೆಲ್ಲ ಪಡ್ಕೊಂಡಿದ್ದೇವೆ. ಸುಮಾರು ನೂರು ವರ್ಷಗಳ ಕಾಲ ನಮ್ಮ ಸಮಾಜಕ್ಕೆ ಗುರುಗಳಿರಲಿಲ್ಲ. ಸಾವಿರದ ಒಂಬೈನೂರ ಐದನೇ ಇಸವಿಯಲ್ಲಿ ನಾಗಧರ್ಮೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದ ನಂತರ ನೂರು ವರ್ಷಗಳ ಕಾಲ ನಮ್ಮ ಸಮಾಜಕ್ಕೆ ಗುರುಗಳಿರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಸಮಾಜ ಹೇಗಿತ್ತಂದರೆ, ಹಿರಿಯರು ಹೇಳ್ತಾ ಇದ್ರು, ನದಿಯ ಮಧ್ಯದಲ್ಲಿ ಅಂಬಿಗ ನಿಲ್ಲದಂತಹ ನಾವಿಯಂತಾಗಿತ್ತು ನಮ್ಮ ಸಮಾಜ ಅಂತ. ಗುರುಗಳು ಒಂದು ಎರಡು ಗಂಟೆ ನಮ್ಮ ಮಠದಲ್ಲಿಲ್ಲ ಅಂದರೆ ಏನೋ ಒಂದು ಕಳ್ಕೊಂಡಿದ್ದೇವೆ ಅಂತ ನಾವು ಭಾವಿಸ್ತೇವೆ. ಹಾಗಿರಬೇಕಾದ್ರೆ ನೂರು ವರ್ಷ ನಮ್ಮ ಸಮಾಜ ಊರ್ಧ್ವಮುಖವಾಗಿ ಸಾಗುತ್ತಿದ್ದಂತಹ, ಉತ್ತರವ ಉನ್ನತವಾದಂತಹ ಶಿಖರದತ್ತ ಸಾಗುತ್ತಿದ್ದಂತಹ ನಮ್ಮ ಸಮಾಜ ಗುರುಗಳಿಲ್ಲದೆ, ಯಾರೂ ಮಾರ್ಗದರ್ಶಕರಿಲ್ಲದೆ ಅಧೋಗತಿಯನ್ನು ಕಾಣ್ತಾ ಇತ್ತಂತೆ. ನಾವು ಒಂದು ಗ್ರೌಂಡಲ್ಲಿ ಸುತ್ತ ಸುತ್ತಬೇಕಾದ್ರೆ ತುಂಬ ಹೊತ್ತು ಸುತ್ತಲಿಕ್ಕೆ ಆಗೋದಿಲ್ಲ, ಬಿದ್ದು ಬಿಡ್ತೇವೆ. ಅದೇ ಒಂದು ಕಂಬವನ್ನು ಹಿಡ್ಕೊಂಡು ಸುತ್ತಿದ್ರೆ ಒಂದು ತುಂಬ ಹೊತ್ತು ಸುತ್ತಲಿಕ್ಕೆ ಆಗ್ತದೆ. ಅಂದರೆ ನಾವು ಸಾಗಬೇಕಾದ್ರೆ ಗುರುವೆಂಬಂತಹ ಶಕ್ತಿಯನ್ನು ಹಿಡ್ಕೊಂಡು ಅವರ ಮಾರ್ಗದರ್ಶನದಿಂದ ಸುತ್ತಿಕೊಂಡಿದ್ರೆ ನಮ್ಮ ಯಶಸ್ಸು ಸಿಗಲಿಕ್ಕೆ ಸಾಧ್ಯ. ಹಾಗಾಗಿ ನೂರು ವರ್ಷ ಗುರುಗಳಿರಲಿಲ್ಲ, ಗುರುಗಳಿಲ್ಲದೆ ನಮ್ಮ ಸಮಾಜ ಬರಡಾಗಿತ್ತು. ಮುಂದೆ ಎಲ್ಲ ಸಮಾಜ ಬಾಂಧವರ ಹಿರಿಯರ ಒಂದು ಪರಿಶ್ರಮದಿಂದಾಗಿ ಎರಡು ಸಾವಿರದ ಐದನೇ ಇಸವಿಯಲ್ಲಿ ಮಾತೋಶ್ರೀ ಸರಳಮ್ಮನವರ ಒಂದು ಅನುಗ್ರಹದಿಂದ ನಮಗೆ ಗುರುವೆಂಬಂತಹ ಬ್ರಹ್ಮ ಕಮಲವನ್ನು ಕಾಣುವಂತಹ ಯೋಗ ನಮಗೆ ದೊರಕಿದೆ. ಅಂತಹ ಗುರುಗಳು ಶ್ರೀಮಠದಲ್ಲಿ ಅನೇಕ ಕನಸುಗಳನ್ನು, ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಗುರುಗಳು ಎಲ್ಲ ವಿಧವಾದಂತಹ ಸುಖ ಭೋಗಗಳನ್ನು ತ್ಯಾಗ ಮಾಡಿ, ತ್ಯಾಗೇ ನೈಕೆ ಅಮೃತತ್ವ ಮಾನಸು ಅಂತ ಹೇಳಿದರು. ಅಂದರೆ ಎಲ್ಲ ವಿಧವಾದಂತಹ ನಮ್ಮ ನಿಮ್ಮಂತೆ ಇರುವಂತಹ ಸುಖ ಭೋಗಗಳನ್ನು ತ್ಯಾಗ ಮಾಡಿ ನಾನು ಅಂತ ಹೇಳೋದನ್ನು ಬಿಟ್ಟು ಎಲ್ಲವರು ನಮ್ಮವರು ಎನ್ನುವಂತಹ ಯೋಜನೆಯನ್ನು ಹಾಕಿಕೊಳ್ತಾ ಸಮಾಜ ಬಾಂಧವರು ಶಿಕ್ಷಣವನ್ನು ಪಡ್ಕೊಂಡ್ರೆ ಸಮಾಜ ಉನ್ನತವಾದಂತಹ ಶಿಖರವನ್ನು ಏರ್ತದೆ ಎನ್ನುವ ದೃಷ್ಟಿಯಿಂದ ವೇದಾಧ್ಯಯನ, ವೇದ ಶಿ ವೈದಿಕ ಶಿಕ್ಷಣ ಜೊತೆಗೆ ಲೌಕಿಕ ಶಿಕ್ಷಣ ಎನ್ನುವಂತಹ ಎರಡು ಸಸಿಯನ್ನು ನೆಟ್ಟಿದ್ದಾರೆ. ನಾಗಧರ್ಮೇಂದ್ರ ಸಂಸ್ಕೃತ ವೇದ ಸಂಜೀವಿನಿ ಪಾಠಶಾಲೆ ಎನ್ನುವಂಥ ಒಂದು ಸಸಿ ಆದರೆ, ಇನ್ನೊಂದು ಸೂರ್ಯ ಚೈತನ್ಯ ಗ್ಲೋಬಲ್ ಅಕಾಡೆಮಿ ಎನ್ನುವಂಥ ಇನ್ನೊಂದು ಸಸಿ. ಆ ಎರಡು ಸಸಿಗಳು ಈಗ ನಿಧಾನಕ್ಕೆ ಚಿಗುರೊಡೆದು ಮೇಲೆ ಮೇಲೆ ಬರ್ತಾ ಇದೆ. ಆ ಸಸಿಯನ್ನು ಬೆಳೆಸಿ ಅದನ್ನು ರಕ್ಷಣೆ ಮಾಡಿ ಪೋಷಿಸಿ ಹೆಮ್ಮರವಾಗಿಸುವಂತಹ ಯೋಜನೆ ಇಡೀ ಸಮಾಜ ಬಾಂಧವರ ಮೇಲಿದೆ. ಹಾಗಾಗಿ ಸದಾ ಶ್ರೀಮಠಕ್ಕೆ ಆಗಮಿಸಿ ಆ ಎಲ್ಲ ಯೋಜನೆಗಳಲ್ಲಿ ನಮ್ಮದಾಗಿರುವಂಥ ಕೊಡುಗೆಯನ್ನು ನೀಡೋಣ. ಹಾಗಾಗಿ ಮಾಡುವಂಥದ್ದೆಲ್ಲ ಹಿರಿಯರು, ನಮ್ಮ ಮನೆಯಲ್ಲಿ ಮಾವಿನ ಮರ ಇದೆ, ಹಲಸಿನ ಮರ ಇದೆ, ಅದ್ಯಾರು ನಾವು ನೀವು ನೆಟ್ಟದಲ್ಲ, ಹಿರಿಯರು ನೆಟ್ಟಿರುವಂತಹ ಹಲಸಿನ ಮರ, ಮಾವಿನ ಮರ ಈಗ ಹಣ್ಣು ಕೊಡ್ತಾ ಇದೆ, ಅದನ್ನು ನಾವು ತಿಂತಾ ಇದ್ದೇವೆ. ಈಗ ಗುರುಗಳು ನೆಟ್ಟಿರುವಂತಹ ಎರಡು ಸಸಿಗಳು ಮುಂದೆ ಬೆಳೆದು ಹೆಮ್ಮ ಹೆಮ್ಮರವಾದರೆ ಅದರಿಂದ ಬರುವಂತಹ ಫಲವನ್ನು ನಮ್ಮ ಮುಂದಿನ ಪೀಳಿಗೆಯವರು ಅನುಭವಿಸಬಹುದು ಅಂತ ಹೇಳ್ತಾ ಆ ಯೋಜನೆಗಳಲ್ಲಿ ನಿಮಗೆ ಹೆಚ್ಚು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದರೆ ಪುತ್ತೂರಿನ ಪರಿಸರ ಪರಿಸರದವರು ಮಠದಲ್ಲಿ ಆಗುವಂತಹ ಎಲ್ಲ ಕಾರ್ಯಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು. ಚಾತುರ್ಮಾಸ್ಯದ ಸಂದರ್ಭದಲ್ಲಿ ತಮ್ಮದೇ ಆಗಿರುವಂತಹ ಸೇವೆಯನ್ನು, ಹಾಗೆ ಹಿತರಕ್ಷಣಾ ವೇದಿಕೆಯವರು ಪ್ರತಿ ವರ್ಷ ಆರಂಭವಾದ ಆದಾಗಿನಿಂದ ಇಲ್ಲಿಯ ತನಕ ಒಂದು ದಿನವೂ ಸಹ ಇದನ್ನು ಅಂದರೆ ಚಾತುರ್ ಪಾದಪೂಜಾ, ಸಾಮೂಹಿಕ ಪಾದಪೂಜೆ ಹಾಗೆ ದುರ್ಗಾ ನಮಸ್ಕಾರ ಸೇವೆ ಎನ್ನುವಂಥದ್ದು ಸುಮಾರು ಆರು ವರ್ಷಗಳ ಹಿಂದೆಯಿಂದ ಆರಂಭ ಆಯಿತು ಅಂತ ಭಾವಿಸ್ತೇನೆ ನಾನು. ಅಲ್ಲಿಂದ ಇಲ್ಲಿಯವರೆಗೆ ಆರಂಭ ಮಾಡಬೇಕಾದರೆ ಎಷ್ಟು ಉತ್ಸಾಹ ಇತ್ತು, ಇಲ್ಲಿಯ ತನಕ ಆ ಉತ್ಸಾಹಕ್ಕೆ ಯಾವುದೇ ಕುಂದು ಕೊರತೆ ಬರದಂತೆ ಎಲ್ಲ ಸಮಾಜ ಬಾಂಧವರನ್ನು ಒಟ್ಟುಗೂಡಿಸ್ತಾ ಹಾಗೆ ಗುರುಸೇವಾ ಪರಿಷತ್ನವರು ಸಹ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ನೆರವೇರಿಸ್ತಾ ಇದ್ದಾರೆ. ನಿಮಗೆಲ್ಲ ಗುರುವಿನ ಬಗ್ಗೆ ಹೇಳಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವೆಲ್ಲ ಗುರುಗಳ ಅನುಗ್ರಹಕ್ಕೆ ಪಾತ್ರರಾದಂಥವರೇ. ನೀವು ಸಹ ನಿಮ್ಮ ಜೀವನದಲ್ಲಿ ಗುರುವಿನ ಮಹತ್ವವನ್ನು ಅರಿತುಕೊಂಡವರು, ಅನುಭವಿಸಿದಂಥವರು. ಹಾಗಾಗಿ ಈ ಒಂದು ವೇದಿಕೆಯಲ್ಲಿ ಗುರುಗಳ ಬಗ್ಗೆ ಹೇಳಲಿಕ್ಕೆ ಎರಡು ಅವಕಾಶವನ್ನು ಕೊಟ್ಟಂತಹ ಅಧ್ಯಕ್ಷರಿಗೆ ಹಾಗೆ ಸಮಾಜ ಬಾಂಧವರಿಗೆ ನನ್ನ ಮಾತು ಧನ್ಯವಾದಗಳನ್ನು ಹೇಳುತ್ತಾ, ಆಡಿದ ಮಾತಿನಲ್ಲಿ ಏನಾದರೂ ಲೋಪದೋಷಗಳು ಅಂತ ಕಾಣಬಹುದು, ಆ ಎಲ್ಲ ದೋಷಗಳನ್ನು ಪರಿಹರಿಸುವಂತೆ ಗುರುಚರಣಗಳಿಗೆ ಅರ್ಪಿಸಿಕೊಳ್ತಾ ನನ್ನ ಮಾತಿಗೆ ವಿರಾಮದ ಚುಕ್ಕೆಯನ್ನಿಟ್ಟು ನಾನು ವಿರಮಿಸ್ತೇನೆ. ನಮಸ್ಕಾರ.